ಲಂಡನ್ಗೆ ಹೊರಟಿದ್ದಂತ ಏರ್ ಇಂಡಿಯಾ ಬೋಯಿಂಗ್ನ ಡ್ರೀಮ್ ಲೈನರ್ ವಿಮಾನ ಘೋರ ದುರಂತ ಅಂತಾನೆ ಹೇಳ್ಬೋದು. ಆದ್ರೆ ಈ ಒಂದು ಪತನ ಏನಾಗಿದೆ, ಈ ವಿಮಾನಕ್ಕೆ ಹನ್ನೆರಡು ವರ್ಷಗಳು ಕಳೆದಿತ್ತಂತೆ. ಆದ್ರೂ ಕೂಡ ಈ ಒಂದು ದುರಂತ ನಡೆದಿದ್ದು ಯಾಕೆ? ಆ ಒಂದು ವಿಮಾನದಲ್ಲಿದ್ದಂತ ಇನ್ನೂರ ನಲವತ್ತೆರಡು ಜೀವಗಳು ಆ ಒಂದು ಫೈರ್ನಲ್ಲಿ ಸುಟ್ಟು ಕರ್ಕಲಾಗಿರುವಂತಹ ಸ್ಥಿತಿಯಲ್ಲಿ ಕೊನೆಗೆ ನಮ್ಗೆ ಸಿಕ್ಕಿತ್ತು. ಈ ಒಂದು ವಿಮಾನ ದುರಂತ ಅತ್ಯಂತ ದೊಡ್ಡ ದುರಂತ ಅಂತಾನೆ ಹೇಳ್ಬೋದು. ಪೈಲಟ್ನ ಕೊನೆ ಮೇಡೆ ಕಾಲ್ ವಿಶೇಷ ಚರ್ಚೆಗೆ ಸ್ವಾಗತ. ನಾನು ಭುವನ. ಏನಿದು ಮೇಡೆ? ಯಾಕೆ ಪೈಲಟ್ ಕೊನೆಯ ಆ ಕ್ಷಣದಲ್ಲಿ ಮೇಡೆ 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 ಅಂತ ಮೂರು ಸಲ ಕೂಗೊಳ್ತಾರೆ? ಆದ್ರೂ ಕೂಡ ಈ ದುರಂತವನ್ನ ಯಾರಿಂದಲೂ ಕೂಡ ತಡೆಯೋಕೆ ಆಗಲೇ ಇಲ್ಲ. ಆ ಒಂದು ವಿಮಾನದಲ್ಲಿದ್ದಂಥ ಇನ್ನೂರ ನಲವತ್ತೆರಡು ಜೀವಗಳು ಆ ಒಂದು ಫೈರ್ನಲ್ಲಿ ಸುಟ್ಟು ಕರ್ಕಲಾಗಿರುವಂತಹ ಸ್ಥಿತಿಯಲ್ಲಿ ಕೊನೆಗೆ ನಮ್ಗೆ ಸಿಕ್ಕಿದ್ದು. ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದಂತ ಏರ್ ಇಂಡಿಯಾ ಬೋಯಿಂಗ್ನ seven eight seven Dreamliner ವಿಮಾನ ಘೋರ ದುರಂತ ಅಂತಾನೆ ಹೇಳ್ಬೋದು. ಮಧ್ಯಾಹ್ನ ಒಂದು ಮೂವತ್ತೆಂಟಕ್ಕೆ ಟೇಕ್ ಆಫ್ ಆಗಿದ್ದಂತ ಕೆಲವೇ ಕ್ಷಣಗಳಲ್ಲಿ ಮೇಘಾನಿ ನಗರ ಪ್ರದೇಶದ ಬಿಜೆ ಎಂಬಿಬಿಎಸ್ ಹಾಸ್ಟೆಲ್ ಮೇಲೆ ಬಂದು ರಭಸವಾಗಿ ಅಪ್ಪಳಿಸುತ್ತೆ. ಅದರ ಪರಿಣಾಮ ವಿಮಾನದಲ್ಲಿದ್ದಂತ ಇನ್ನೂರ ನಲವತ್ತೆರಡು ಪ್ರಯಾಣಿಕರು ಹಾಗೂ ಹಾಸ್ಟೆಲ್ನಲ್ಲಿ ಏನು ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿದ್ರು, ಭಾವಿ ವೈದ್ಯರು ಈ ದುರಂತದಲ್ಲಿ ಅಂತ್ಯ ಕಂಡಿದ್ದಾರೆ, ಅವರ ಜೀವವನ್ನ ಬಿಟ್ಟಿದ್ದಾರೆ. ಇನ್ನು ವಿಮಾನದಲ್ಲಿದ್ದಂತ ಓರ್ವ ಪ್ರಯಾಣಿಕ ಹೇಗೋ ಜಿಗಿದು ತನ್ನ ಪ್ರಾಣವನ್ನ ಉಳಿಸ್ಕೊಂಡ. ಆದ್ರೆ ವಿಮಾನ ಹಾಸ್ಟೆಲ್ ಮೇಲೆ ಬಿದ್ದಿದ್ದರಿಂದ ಕಟ್ಟಡಕ್ಕೂ ಕೂಡ ಅಲ್ಲಿ ಸಾಕಷ್ಟು ಹಾನಿಯಾಯ್ತು. ಇನ್ನು ಈ ಒಂದು ಹಾನಿಯನ್ನ ಪರಿಹಾರವಾಗಿ ಮೃತರ ಕುಟುಂಬಕ್ಕೆ ತಲಾ ಒಂದು ಕೋಟಿ ರೂಪಾಯಿ ಪರಿಹಾರ ನೀಡೋದಾಗಿ ಟಾಟಾ ಗ್ರೂಪ್ ಘೋಷಣೆ ಮಾಡಿದೆ. ಅದಲ್ಲದೆ ಹಾಸ್ಟೆಲ್ನ ನಿರ್ಮಾಣಕ್ಕೆ ಸಹಾಯ ಮಾಡೋದಾಗಿ ಕೂಡ ತಿಳಿಸಿದೆ. ಆದ್ರೆ ಈ ಒಂದು ಪ್ರತಿಯೊಬ್ಬರ ವೈದ್ಯಕೀಯ ಚಿಕಿತ್ಸೆ ಆಗಿರ್ಬೋದು ಅಥವಾ ಅಗತ್ಯ ನೆರವು ಆಗಿರ್ಬೋದು, ಇದೆಲ್ಲವನ್ನ ಕೂಡ ಟಾಟಾ ಗ್ರೂಪ್ ಮಾಡುತ್ತೆ ಅಂತ ಹೇಳಿದೆ. ಈ ಒಂದು ವಿಮಾನ ದುರಂತ ಅತ್ಯಂತ ದೊಡ್ಡ ದುರಂತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಬಾರಿ ವಿಮಾನ ದುರಂತಗಳಾಗುತ್ತೆ. ಆ ದುರಂತ ಆದ ನಿಟ್ಟಿನಲ್ಲಿ ಒಂದಿಷ್ಟು ಜನರ ಜೀವವನ್ನ ನಾವು ಕಾಪಾಡಕ್ಕಾಗುತ್ತೆ. ಆದ್ರೆ ಈ ಒಂದು ವಿಮಾನ ದುರಂತದಲ್ಲಿ ಎಷ್ಟು ಜನ ಪ್ರಯಾಣಿಕರಿದ್ರು, ಸಿಬ್ಬಂದಿಗಳಿದ್ರು, ಅವರೆಲ್ಲರ ಜೀವವನ್ನ ಕಳ್ಕೊಂಡಿದೀವಿ, ಹೊರತಾಗಿ ಒಬ್ಬ ವ್ಯಕ್ತಿಯನ್ನ ಬಿಟ್ಟು. ಇನ್ನು ಈ ವಿಮಾನದ ವಿಶೇಷತೆಗಳೇನಿತ್ತು ಅನ್ನೋ ನೋಡೋದಾದ್ರೆ, ಈ ವಿಮಾನದ ಉದ್ದ ಐವತ್ತಾರು ಮೀಟರ್ಗಳಷ್ಟಿತ್ತು. ಇನ್ನು ಎತ್ತರ ಹದಿನೇಳು ಮೀಟರ್ನ ಹೊಂದಿತ್ತು. ಇನ್ನು ಒಂದು ರೆಕ್ಕೆಯ ಅಗಲ, ಅಂದ್ರೆ ಒಂದು ಏನು ಎರಡು ರೆಕ್ಕೆಗಳಿರುತ್ತೆ ವಿಮಾನಕ್ಕೆ, ಆ ಒಂದು ರೆಕ್ಕೆಯ ಅಗಲ ಅರವತ್ತು ಮೀಟರ್ಗಳಷ್ಟು ದೊಡ್ಡದಿತ್ತು. ಇನ್ನು ವಿಮಾನ ಎರಡು ಇಂಜಿನ್ ಅನ್ನ ಹೊಂದಿತ್ತು. ಇದರ ಪೆಟ್ರೋಲ್ ಸಾಮರ್ಥ್ಯವನ್ನ ನೋಡೋದಾದ್ರೆ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಲೀಟರ್ ಪೆಟ್ರೋಲ್ ಅನ್ನ, ಅಂದ್ರೆ ಇಂಧನವನ್ನ ಹೊಂದಿತ್ತು, ಇಂಧನ ಸಾಮರ್ಥ್ಯವನ್ನ ಹೊಂದಿತ್ತು. ಇದರಿಂದಾಗೆ ಅಲ್ಲಿ ಅಷ್ಟು ದೊಡ್ಡ ಮಟ್ಟದ ಹೊಗೆ ತುಂಬಿಕೊಳ್ತು. ಇನ್ನು ಕೆಳಗೆ ಬಿದ್ದ ತಕ್ಷಣ ದೊಡ್ಡ ದುರಂತ ನಡೀತು. ಇದ್ದಕ್ಕಿದ್ದಂಗೆ ಅಗ್ನಿ ಏನಿದೆ, ಬೆಂಕಿ ಏನಿದೆ, ಅದು ಸುತ್ತಲೂ ಆವರಿಸ್ಕೊಂತು.
ಏನು ಅಂತ ಅಂದ್ರೆ ಆ ಒಂದು ಬೆಂಕಿ ಏನು ಅಲ್ಲಿ ಹೊತ್ತುಕೊಂಡಿತ್ತು, ಆ ಬೆಂಕಿಯ ತೀವ್ರತೆಯನ್ನ ನೋಡಿದಾಗ ಸುಮಾರು ಐವತ್ತು ಕಿಲೋಮೀಟರ್ಗಳಷ್ಟು ದೂರದವರೆಗೂ ಕೂಡ ಆ ಬೆಂಕಿಯ ಹಬೆ ಏನಿತ್ತು, ಒಂದು ಬಿಸಿ ಏನಿತ್ತು, ಐವತ್ತು ಕಿಲೋಮೀಟರ್ಗಳ ದೂರದಷ್ಟು ಹೋಗಿ ತಾಗುವಂತ ಬಿಸಿ ಈ ಒಂದು ಇಂಧನದಿಂದ ಹೋಗಿತ್ತು. ಇನ್ನು ಇದರ ವ್ಯಾಪ್ತಿಯನ್ನ ನೋಡೋದಾದ್ರೆ, ಅಂದ್ರೆ ಒಂದು ಗಂಟೆಗೆ ಎಷ್ಟು ಕಿಲೋಮೀಟರ್ ಹೋಗ್ತಾ ಇತ್ತು ಅಂತ ನೋಡೋದಾದ್ರೆ, ಒಂದು ಗಂಟೆಗೆ ಈ ವಿಮಾನ ಒಂಬೈನೂರ ಐವತ್ನಾಲ್ಕು ಕಿಲೋಮೀಟರ್ಗಳಷ್ಟು ಸಾಗುವಂತ ಸಾಮರ್ಥ್ಯವನ್ನ ಈ ವಿಮಾನ ಹೊಂದಿತ್ತು. ಅಲ್ಲದೆ ಇದರ ಮ್ಯಾನುಫ್ಯಾಕ್ಚರರ್ ಏನಿದ್ದಾರೆ ಅವರು ಬೋಯಿಂಗ್, ಅಂದ್ರೆ ಮ್ಯಾನುಫ್ಯಾಕ್ಚರ್ ಬೋಯಿಂಗ್ ಕಂಪನಿಯವರು ಈ ಒಂದು ವಿಮಾನವನ್ನ ತಯಾರು ಮಾಡೋದಕ್ಕೆ ಸುಮಾರು ಎರಡು ಪಾಯಿಂಟ್ ಹದಿನೆಂಟು ಸಾವಿರ ಕೋಟಿ, ಅಂದ್ರೆ ಟೂ ಪಾಯಿಂಟ್ ಹದಿನೆಂಟು ಸಾವಿರ ಕೋಟಿ ರೂಪಾಯಿಯನ್ನ ಈ ವಿಮಾನಕ್ಕೆ ವೆಚ್ಚ ಮಾಡಬೇಕಾಗಿತ್ತು. ಇನ್ನು ಆ ರೀತಿಯಾಗಿ ವೆಚ್ಚ ಮಾಡಿದಂತ ವಿಮಾನಗಳು ಸಾಕಷ್ಟು ಏರ್ ಇಂಡಿಯಾ ಕಂಪನಿಯಲ್ಲಿದೆ. ಆದ್ರೆ ಈ ಒಂದು ಪತನ ಏನಾಗಿದೆ, ಈ ವಿಮಾನಕ್ಕೆ ಹನ್ನೆರಡು ವರ್ಷಗಳು ಕಳೆದಿತ್ತಂತೆ. ಹಾಗಾಗಿ ಬಹುಶಃ ತಾಂತ್ರಿಕ ಏನು ಆವಾಗವಾಗ ಇಂಜಿನ್ ಪರೀಕ್ಷೆ ಮಾಡೋದಿರ ಆಗಿರ್ಬೋದು, ಅಥವಾ ಅದು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆಯಾ ಅನ್ನೋದಾಗಿರ್ಬೋದು, ಇದೆಲ್ಲವನ್ನ ಆ ಒಂದು ಈ ಒಂದು ವಿಮಾನದಲ್ಲಿ ಮಾಡ್ತಾ ಇತ್ತೆ. ಆದ್ರೂ ಕೂಡ ಈ ಒಂದು ದುರಂತ ನಡೆದಿದ್ದು ಯಾಕೆ, ಏನಕ್ಕೆ ಕೊನೆಯದಾಗಿ ಆ ಪೈಲಟು ಮೇಡೆ ಮೇಡೆ ಅಂತ ಹೇಳಿದ ಅಂತ ನೋಡೋದಾದ್ರೆ, ಮೇಡೆ ಅನ್ನೋದು ಈ ವರ್ಡು ಫ್ರಾಂಚ್ ವರ್ಡ್ ಇಂದ ಬಂದಿರುವಂತದ್ದು. ಈ ಮೇಡೆ ಏನಪ್ಪಾ ಅಂತ ಅಂದ್ರೆ ತುಂಬಾ ತುರ್ತು ಸಮಸ್ಯೆ, ಅಂದ್ರೆ ತುಂಬಾ ಎಮರ್ಜೆನ್ಸಿ ಟೈಮ್ ನಲ್ಲಿ ಉಪಯೋಗಿಸುವಂತ ಒಂದು ವರ್ಡ್. ಈ ವರ್ಡ್ ನ ಮೇಡೆ ಮೇಡೆ ಅಂತ ಹೇಳಿ ಮೂರ್ ಸತಿ ಕರಿಬೇಕು. ಯಾಕಂತ ಅಂದ್ರೆ ಅಲ್ಲಿ ಕೆಲವು ಆ, ತಾಂತ್ರಿಕ ದೋಷಗಳಿರುತ್ತೆ. ಅಂದ್ರೆ ವಿಮಾನದ ವೇಗ ಜಾಸ್ತಿ ಆಗಿರ್ಬೋದು, ಅಥವಾ ಸುತ್ತಮುತ್ತ ಸಾಕಷ್ಟು ಒಂದು ಸೌಂಡ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಂತ ಹವಾಮಾನ ತೊಂದರೆಗಳಾಗಿರ್ಬೋದು. ಇದೆಲ್ಲ ಇದ್ದಾಗ ಬಹುಶಃ ಪೈಲಟ್ ಮಾತಾಡೋದು ಏನಿದೆ ಆ ರೇಡಿಯೋ ಸ್ಲೋ ಆಗುತ್ತೆ, ಆ ಸಂದೇಶ ಹೋಗೋದು ಎಲ್ಲ ಒಂದು ಕಡೆ ತಡ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಮೂರು ಸತಿ ಮೇಡೆ ಮೇಡೆ ಅಂತ ಕರಿಬೇಕು ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಪೈಲಟ್ ಇನ್ನೇನು ಟೇಕ್ ಆಫ್ ಮಾಡಿದ ಕೆಲವೇ ಕೆಲವು ಕ್ಷಣಗಳಲ್ಲಿ ಪೈಲಟ್ಗೆ ಗೊತ್ತಾಗುತ್ತೆ, ಅಯ್ಯೋ ವಿಮಾನವನ್ನ ನಾನು ಮೇಲೆ ತೆಗೆದುಕೊಂಡು ಹೋಗಕ್ ಸಾಧ್ಯ ಆಗ್ತಾ ಇಲ್ಲ, ನನ್ನ ಕೈಯಿಂದ ಇಂಜಿನ್ ಅನ್ನ ಏನು ನಡ್ಸೋದಕ್ಕಾಗ್ತಾ ಇಲ್ಲ, ಎಷ್ಟೇ ನಾನು ಟ್ರೈ ಮಾಡಿದ್ರು ಮೇಲ್ ಹೋಗ್ತಾನೆ ಇಲ್ಲ ಅನ್ನುವಂತ ಒಂದು ವಿಚಾರ ಗೊತ್ತಾದಾಗ ಪೈಲಟು ಹೇಳ್ತಾನೆ ಮೇಡೆ ಮೇಡೆ ಅಂತ ತ್ರೀ ಟೈಮ್ಸ್ ಕೂಕೊಳ್ತಾನೆ. ಆದ್ರೂ ಕೂಡ ಯಾರು ಇದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯೂಶಲಿ ಮೇಡೆ ಅಂತ ಒಂದು ಸತಿ ಹೇಳಿದ್ರೆ ಸಾಕು, ಆ ಕ್ಷಣದಲ್ಲಿ ತಟ್ಟಂತ ಆಂಬ್ಯುಲೆನ್ಸ್ ನ ವ್ಯವಸ್ಥೆ ಆಗಬೇಕು, ಅಥವಾ ಪರ್ಯಾಯವಾಗಿ ಬೇರೆ ವಿಮಾನದ ವ್ಯವಸ್ಥೆ ಆಗಬೇಕು. ಎಲ್ಲೋ ಮೇಲೆ ಮೇಲೆ ಇದ್ದಾಗ ಆ ವಿಮಾನಕ್ಕೆ ಸಹಾಯ ಆಗುವಂತೆ ಇನ್ನೊಂದು ವಿಮಾನ ಬಂದು ಹೆಲ್ಪ್ ಮಾಡಬೇಕು. ಈ ರೀತಿಯಾಗಿ ಅಲ್ಲಿ ವ್ಯವಸ್ಥೆಯನ್ನ ಮಾಡ್ಬೇಕಾಗತ್ತೆ. ಅಂದ್ರೆ ಆಂಬ್ಯುಲೆನ್ಸ್ ವ್ಯವಸ್ಥೆ, ಡಾಕ್ಟರ್ ವ್ಯವಸ್ಥೆ, ಏರ್ ಇಂಜಿನ್ ವ್ಯವಸ್ಥೆ, ಮತ್ತೆ ಫೈರ್ ಒಂದು ಗಾಡಿಗಳನ್ನ ತರಿಸ್ಬೇಕಾಗತ್ತೆ, ಅಗ್ನಿಶಾಮಕದವ್ರನ್ನ ಕರೆಸ್ಬೇಕಾಗತ್ತೆ, ಎಲ್ಲಾ ರೀತಿಯಾದಂತ ಸಿಬ್ಬಂದಿಗಳನ್ನ ಕರೆಸ್ಬೇಕಾಗತ್ತೆ. ಆ ವಿಮಾನವನ್ನ ಕೆಳಗೆ ಬೀಳದೆ ಇರುವಂತ ರೀತಿಯಲ್ಲಿ ಅಥವಾ ಬಿದ್ದಾಗ ಏನೆಲ್ಲ ಪ್ರಾಬ್ಲಮ್ಗಳು ಆಗುತ್ತೆ ಅದೆಲ್ಲವನ್ನ ಪಟಪಟ ಅಂತ ಸರಿ ಮಾಡುವಂತ ನಿಟ್ಟಿನಲ್ಲಿ ಒಂದಿಷ್ಟು ಅಲ್ಲಿ ಏರ್ಪಾಟ್ಗಳನ್ನ ಮಾಡ್ಬೇಕಾಗತ್ತೆ, ಅಂದ್ರೆ ಅಗತ್ಯತೆಗಳನ್ನ ಪೂರೈಸಬೇಕಾಗತ್ತೆ. ಹಾಗಾಗಿ ಮೇಡೇ ಮೇಡೇ ಅಂತ ಕರೀತಾರೆ. ಇನ್ನು ಮೇಡೇ ಮೇಡೇ ಅಂತ ಅಂದಾಗ ಎಮರ್ಜೆನ್ಸಿ ಇದೆ ಅಂತ ಗೊತ್ತಾಯ್ತು. ಆದ್ರೆ ಆ ಪೈಲಟ್ ಮೇಡೇ ಅಂತ ಹೇಳಿದ ಒಂದು ಸೆಕೆಂಡ್ ನಲ್ಲೇ, ಒಂದು ಒಂದು ಎರಡು ಸೆಕೆಂಡ್ ಆಸುಪಾಸಿನಲ್ಲೇ ಈ ಘಟನೆ ದೊಡ್ಡದಾಗಿ ನಡೆದು ಹೋಯ್ತು. ಸಡನ್ ಆಗಿ ಒಂದು ಇಂಧನದ ಟ್ಯಾಂಕ್ ಒಡೆದು ಹೋಗುತ್ತೆ. ಇಂಧನದ ಹಿಂದೆಗಡೆ ಆಲ್ರೆಡಿ ಬೆಂಕಿ ಹತ್ಕೊಂಡಿರುತ್ತೆ ವಿಮಾನಕ್ಕೆ. ಆ ಟ್ಯಾಂಕ್ಗೆ ಬೆಂಕಿಗೆ ಯೂಶಲಿ ನಾವು ಏನು ಒಂದ್ ಸ್ವಲ್ಪ ಆಯಿಲ್ ಹಾಕಿದ್ರು ಸಾಕು, ಎಷ್ಟು ದೊಡ್ಡದಾಗಿ ಬೆಂಕಿ ಉರಿಯುತ್ತೆ ಗೊತ್ತಿದೆ. ಅಂಥದ್ರಲ್ಲಿ ವಿಮಾನದ ಇಂದಿನ ಇಂಧನ ಏನಿದೆ ಕಂಪ್ಲೀಟ್ ಆಗಿ ಸಾವಿರದ ಎಷ್ಟು ಇಪ್ಪ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಒಂದು ಟ್ಯಾಂಕ್ನಲ್ಲಿ ಅಷ್ಟು ಪೆಟ್ರೋಲ್ ಇತ್ತು, ಇಂಧನ ಇತ್ತು. ಆ ಇಂಧನ ಬಿದ್ದಾಗ ಎಷ್ಟು ದೊಡ್ಡದ ಮಟ್ಟಿಗೆ ಬೆಂಕಿ ಏಳ್ಬೇಡ, ಎಷ್ಟು ದೊಡ್ಡದ ಮಟ್ಟಿಗೆ ಹೊಗೆ ಏಳ್ಬೇಡ. ನಾವು ನೋಡಿದ್ವಿ, ಆ ಹೊಗೆಯನ್ನೇ ನೋಡಿದ್ರೆ ಶಾಕ್ ಆಗುತ್ತೆ, ಅಷ್ಟು ನಿಟ್ಟಿನಲ್ಲಿ ಹೊಗೆ ಬಂದಿತ್ತು. ಹಾಗಾಗಿ ದೊಡ್ಡ ದುರಂತ ನಡೆದೋಯ್ತು. ಆದ್ರೆ ಮೇಡೇ ಅಂತ ಕರೆದಾಗ ಅಲ್ಲಿ ಒಂದಿಷ್ಟು ಅವರು ಮಾಡಬೇಕಾಗಿತ್ತು ಅರೇಂಜ್ಗಳನ್ನ. ಬಟ್ ಆದ್ರೆ ಆ ಸಮಯದ ಅಭಾವ ಇದ್ದಿದ್ದ ಕಾರಣ ಯಾರು ಕೂಡ ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ. ನೋಡ್ ನೋಡ್ತಿದ್ದಂತೆ ದೊಡ್ಡ ಘಟನೆ ನಡೆದೋಯ್ತು. ಸುಮಾರು ಜೀವಗಳನ್ನೇ ಈ ಒಂದು ದುರಂತ ಬಲಿ ತೆಗೆದುಕೊಂಡಿತು. ಇನ್ನು ಈಗಾಗಲೇ ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ, ತನಿಖೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ಇಂಜಿನ್ ಏನ್ ನಾನು ಆಗ್ಲೇ ಹೇಳಿದೆ, ಈ ಒಂದು ವಿಮಾನದಲ್ಲಿ ಎರಡು ಇಂಜಿನ್ಗಳಿತ್ತು. ಆದ್ರೆ ಆ ಎರಡು ಇಂಜಿನ್ಗಳ ಪೈಕಿ ಒಂದು ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಆ ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದಲ್ಲಿ ಅದನ್ನ ತನಿಖೆ ಶುರು ಮಾಡಿದ್ದಲ್ಲಿ ಫ್ಲೈಟ್ ಡಾಟಾ ಏನಿದೆ ಅದೆಲ್ಲವೂ ಕೂಡ ರೆಕಾರ್ಡ್ ಆಗಿರುತ್ತೆ. ಅಂದ್ರೆ ಫ್ಲೈಟ್ ಟೇಕ್ ಆಫ್ ಮಾಡೋ ಸಂದರ್ಭದಲ್ಲಿ ಒಂದಿಷ್ಟು ಅವರ ರೀತಿಯಾದಂತ ಒಂದಿಷ್ಟು ಭಾಷೆಗಳಿರುತ್ತೆ, ಏನೇನು ಕಮ್ಯುನಿಕೇಶನ್ ಮಾಡಬೇಕಾಗತ್ತೆ ರೇಡಿಯೋ ಜೊತೆಗೆ, ಅದೆಲ್ಲವನ್ನು ಕಮ್ಯುನಿಕೇಶನ್ ಮಾಡಿರ್ತಾರೆ. ಆ ಎಲ್ಲ ಡಾಟಾಗಳು ಕೂಡ ಇಲ್ಲಿ ಫ್ಲೈಟ್ ಅಲ್ಲಿ ರೆಕಾರ್ಡ್ ಆಗಿರುತ್ತೆ. ಆ ಒಂದು ಬ್ಲ್ಯಾಕ್ ಬಾಕ್ಸ್ ಪತ್ತೆ ಆದಾಗ ಅದನ್ನ ಒಂದಿಷ್ಟು ವಾಯ್ಸ್ ರೆಕಾರ್ಡ್ಗಳು ಏನಿದೆ ಅದನ್ನ ಸೇರಿದಂತೆ ಎಲ್ಲವನ್ನು ಕೂಡ ಡಾಟಾವನ್ನ ರಿಟ್ರೀವ್ ಮಾಡ್ತಾರೆ. ತನಿಖೆ ಮಾಡುವ ಸಮಯದಲ್ಲಿ ಸಿಕ್ಕಾಗ ರಿಟ್ರೀವ್ ಮಾಡ್ತಾರೆ. ಬಟ್ ಆ ರಿಟ್ರೀವ್ ಮಾಡೋದಕ್ಕೂ ಕೂಡ ಇಲ್ಲಿ ಆ ಬ್ಲ್ಯಾಕ್ ಬಾಕ್ಸ್ಗೆ ತುಂಬಾ ಏನಾದ್ರೂ ಹಾನಿಯಾಗಿತ್ತು, ಜಾಸ್ತಿ ಸುಟ್ಟೋಗಿತ್ತು ಅಂದ್ರೂ ಕೂಡ ಅದು ಕೂಡ ಇಲ್ಲಿ ಕಷ್ಟ ಆಗುತ್ತೆ. ರಿಟ್ರೀವ್ ಮಾಡೋದಕ್ಕೂ ಕೂಡ ಸಾಕಷ್ಟು ಕಷ್ಟ ಆಗುತ್ತೆ. ಯಾಕಂದ್ರೆ ಹಾನಿ ಆಗಿದ್ರೆ ಡಾಟಾ ಕೂಡ ರಿಟ್ರೀವ್ ಮಾಡೋದಕ್ಕಾಗೋದಿಲ್ಲ. ಹೆಚ್ಚಿನ ಶ್ರಮವನ್ನ ಅವರು ಇಲ್ಲಿ ಮಾಡಬೇಕಾಗತ್ತೆ, ಹೆಚ್ಚಿನ ಶ್ರಮವನ್ನ ಅವರು ವಹಿಸಬೇಕಾಗತ್ತೆ, ಬೇರೆ ಬೇರೆ ಆಯಾಮಗಳನ್ನ ಇಲ್ಲಿ ಅವರು ಅಳವಡಿಸ್ಕೊಳ್ಬೇಕಾಗತ್ತೆ. ಅವಾಗ ಮಾತ್ರ ಏನು ನಿರ್ದಿಷ್ಟ ಕಾರಣ ಆಗಿತ್ತು ಈ ದುರಂತಕ್ಕೆ, ಇಂಜಿನ್ಗಳ ಸಮಸ್ಯೆ ಆಗಿತ್ತಾ ಅಥವಾ ಅವರು ಸರಿಯಾದ ರೀತಿಯಲ್ಲಿ ಪೈಲಟ್ ಏನಾದ್ರೂ ಆ ಹಿಂದಿನ ದಿನಗಳಲ್ಲಿ ರೆಸ್ಟ್ ಮಾಡಿರ್ಲಿಲ್ವಾ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ತನಿಖೆ ಆಗ್ತಾ ಇದೆ. ಯಾಕಂದ್ರೆ ಈ ಒಂದು ಪೈಲಟ್ ಏನಿದ್ದ ರೀ ಮಂಗಳೂರಿನ ಮೂಲತದವನಾಗಿದ್ದ. ಆದ್ರೆ ಇವನು ಸಾವಿರದ ನೂರು ಗಂಟೆಗಳ ಕಾಲ ನಿರಂತರವಾಗಿ ಪೈಲಟ್ ಅನ್ನ ಓಡಿಸುವಂತ ಸಾಮರ್ಥ್ಯವನ್ನ ಹೊಂದಿದ. ಆಲ್ರೆಡಿ ಅವ್ರು ಓಡಿಸಿದ್ರಂತೆ ಅಷ್ಟು ಗಂಟೆಗಳ ಕಾಲ, ಸಾವಿರದ ನೂರು ಗಂಟೆಗಳ ಕಾಲ ಕಂಟಿನ್ಯೂಸ್ ಆಗಿ ವಿಮಾನವನ್ನ ಓಡಿಸಿದ್ರಂತೆ. ಸಾವಿರದ ನೂರು ಕಿಲೋಮೀಟರ್ ಓಡಿಸ್ಬೇಕಂದ್ರೆ ಆತನ ಸ್ಥಿತಿ ಏನಾಗಿತ್ತು, ಆತನ ಆರೋಗ್ಯ ಸ್ಥಿತಿ ಏನಾಗಿತ್ತು, ಇದೆಲ್ಲವನ್ನ ಕೂಡ ನಾವು ನೋಡ್ಬೇಕಾಗತ್ತೆ. ಆದ್ರೆ ಈ ವಿಮಾನವನ್ನ ಅವರು ತೆಗೆದುಕೊಂಡಾಗ ಏನು ಟೇಕ್ ಆಫ್ ಮಾಡುವಾಗ ಎಲ್ಲವೂ ಕೂಡ ಸರಿಯಾಗಿತ್ತು ಅಂತ ನಾನು ಅನ್ಕೊಳ್ತೀನಿ. ಯಾಕಂದ್ರೆ ಕೆಲವೊಂದು ತಾಂತ್ರಿಕ ದೋಷಗಳಿದ್ದಾಗ್ಲೂ ಹೀಗಾಗುತ್ತೆ. ನಾವು ಮೊನ್ನೆ ಅಷ್ಟೇ ನೋಡಿದ್ವಿ, ಒಂದ್ ಯಾವ್ದೋ ವಿಮಾನಕ್ಕೆ ಜಸ್ಟ್ ಒಂದು ಹಕ್ಕಿಯ ಡಿಕ್ಕಿ ಆಗಿದ್ದಕ್ಕೆ ಆ ದುರಂತ ನಡೆದು ಹೋಗಿದ್ದು ಇದೆ. ಆದ್ರೆ ಯೂಶಲಿ ಟೇಕ್ ಆಫ್ ಆಗುವ ಸಂದರ್ಭದಲ್ಲಿ ದುರಂತಗಳಾಗಿದ್ದು ತುಂಬಾನೇ ಕಮ್ಮಿ. ಇದೇ ಮೊದಲನೇ ಬಾರಿಗೆ ಟೇಕ್ ಆಫ್ ಆಗೋ ಸಂದರ್ಭದಲ್ಲಿ ಆಗಿತ್ತು ಅಂತ ನಾವು ಅನ್ಕೊಳ್ತಾ ಇದ್ವಿ, ಎಲ್ಲರೂ ಕೂಡ ಹೇಳ್ತಾ ಇದ್ರು. ಆದ್ರೆ ಈ ಒಂದು ದುರಂತವನ್ನ ತಪ್ಪಿಸಬಹುದಿತ್ತು. ಯಾವ್ಯಾವ ನಿಟ್ಟಿನಲ್ಲಿ ತಪ್ಪಿಸಬಹುದಿತ್ತು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಈ ವಿಮಾನವನ್ನ ಕೆಳಗಡೆ ಇಳಿಸಬೇಕಾದ ಸಂದರ್ಭದಲ್ಲಿ ಸುತ್ತಮುತ್ತ ಒಂದು ನಿರ್ಭಯ ಪ್ರದೇಶ ಬೇಕಾಗತ್ತೆ, ಅಂದ್ರೆ ಖಾಲಿ ಇರುವಂತ ಪ್ರದೇಶ ಅವರಿಗೆ ಬೇಕಾಗತ್ತೆ. ಆ ಸಮಯದಲ್ಲಿ ಲ್ಯಾಂಡ್ ಅನ್ನ ಮಾಡ್ಬೋದು ಈಸಿಯಾಗಿ, ಯಾವುದೇ ಒಂದು ಪ್ರಾಣ ಅಪಾಯ ಆಗದೆ ನಿಟ್ಟಿನಲ್ಲಿ ಲ್ಯಾಂಡ್ ಅನ್ನ ಮಾಡ್ಬೋದು. ಅಥವಾ ಒಂದು ಇಂಜಿನ್ ನಲ್ಲಿ ಫುಲ್ ಟ್ಯಾಂಕ್ ಆಫ್ ಪೆಟ್ರೋಲ್ ಇದ್ದಾಗ ಅದು ಟೇಕ್ ಆಫ್ ಆದಾಗ ಮೇಲೆ ಹಾರಾಡ್ತಾ ಇದೆ, ಬೇರೆ ಏನೋ ದೋಷ ಇದೆ ಅಂತಂದಾಗ ಎರಡು ಗಂಟೆಗಳ ಕಾಲನೋ ಅಥವಾ ಅರ್ಧ ಗಂಟೆಗಳ ಕಾಲನೋ ಇಲ್ಲಿ ಅವರು ಮೇಲೆ ಹಾರಾಡಿದ್ರೆ ಬಹುಶಃ ಎಲ್ಲರ ಜೀವ ಉಳಿಬಹುದಿತ್ತೇನೋ. ಆದ್ರೆ ಎಲ್ಲೋ ಒಂದು ಕಡೆ ಪೈಲಟ್ಗೆ ಗೊತ್ತಾದಾಗ ಮೇಲೆ ಹೋಗೋದೇ ಇಲ್ಲ, ನಾನು ತುಂಬಾ ಟ್ರೈ ಮಾಡಿದ್ದೀನಿ, ಆಲ್ರೆಡಿ ಇಂಜಿನ್ ಮೇಲೆ ಹೋಗೋದಕ್ಕೆ ಬಿಡ್ತಾನೆ ಇಲ್ಲ, ತಗೊಳ್ತಾನೆ ಇಲ್ಲ ಅಂತ ಗೊತ್ತಾದ ಗೊತ್ತಾದ ಸಂದರ್ಭದಲ್ಲಿ ಆತ ಮೇಡೆ ಮೇಡೆ ಅಂತ ಕರೆದಿದ್ದಾನೆ. ಇನ್ನು ಮೇಡೆ ಅಂತ ಕರೆಯೋದು ತುಂಬಾ ತುರ್ತು ಪರಿಸ್ಥಿತಿಯಲ್ಲಿ, ಎಮರ್ಜೆನ್ಸಿ ಪರಿಸ್ಥಿತಿಯಲ್ಲಿ ಈ ಪದವನ್ನ ಉಪಯೋಗಿಸ್ತಾರೆ. ಅದು ಅವ್ರದೊಂದು ಕೋಡ್ ವರ್ಡ್ ಅಂತಾರಲ್ಲ, ಆ ತರ ಕೋಡ್ ವರ್ಡ್ ಅಂತಾನೆ ಹೇಳ್ಬೋದು. ಇನ್ನು ಈ ರೀತಿಯಾಗಿ ಬೇರೆ ಬೇರೆ ಕೋಡ್ ವರ್ಡ್ಗಳು ಕೂಡ ಅವರು ಉಪಯೋಗಿಸ್ತಾರೆ ವಿಮಾನದಲ್ಲಿ. ಹಾಗಾಗಿ ನಿಜಕ್ಕೂ ಈ ಒಂದು ದುರಂತ ಏನಿದೆ, ಅಷ್ಟು ಜನರ ಪ್ರಾಣವನ್ನ ಬಲಿ ತೆಗೆದುಕೊಂಡಿದ್ದು, ಜೊತೆಗೆ ಹಾಸ್ಟೆಲ್ನ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳ ಪ್ರಾಣ ಹೋಗಿರೋದು ನಿಜಕ್ಕೂ ದುರಂತದ ಸಂಗತಿ ಅಂತಾನೆ ಹೇಳ್ಬೋದು. ಎಸ್ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್, ಇದು ಜನರ ಧ್ವನಿ.